ಹೌದಲ್ಲ, ಕೊರೋನಾ ಹೆಚ್ಚಾಗ್ತಾ ಇದೆ, ಒಮಿಕ್ರಾನು, ಏರ್ಪೋರ್ಟಲ್ಲಿ ಜನ ಕಡಿಮೆ ಆಗಿರ್ಬೋದು ಅಂತ ನೀವು ಅನ್ಕೊಂಡಿದ್ರೆ ಅದು ಸುಳ್ಳು ಅಂತ ಇದೀಗ ಬರ್ತಿರುವಂಥ breaking news ನೋಡಿ. ಒಮಿಕ್ರಾನ್ ಟೆನ್ಷನ್ನಲ್ಲೂ ಕೂಡ ಏರ್ಪೋರ್ಟಲ್ಲಿ ಜನ ಜನ ಜನ, ಏರ್ಪೋರ್ಟ್ಗೆ ಬರೆಯೋ ಬರುವಂತಹ ಪ್ರಯಾಣಿಕರ ಸಂಖ್ಯೆ ತುಂಬಾ ಜಾಸ್ತಿ ಆಗ್ತಾ ಇದೆಯಂತೆ. Breaking news. May be ಜನ ಯೋಚನೆ ಮಾಡ್ತಿರ್ಬೋದು, ಲಾಕ್ಡೌನ್ ಗಿಕ್ಡೌನ್ ಆಗ್ಬಿಟ್ರೆ ಯಾಕೆ ಬೇಕಪ್ಪ, ನಾವೆಲ್ಲ ವಾಪಸ್ ಹೊಟ್ಟೋಗೋಣ ಅಥವಾ ಇನ್ನೆಲ್ಲ ಹೋಗ್ಬೋಣ ಅಂತ ಅವರೆಲ್ಲ ವಾಪಸ್ ಹೋಗ್ತಾನೂ ಇರ್ಬೋದು, ಗೊತ್ತಿಲ್ಲ. ಎರಡು ದಿನಗಳಿಂದ ಬುಕಿಂಗ್ ಮತ್ತು ಪ್ರಯಾಣಿಕರ ಸಂಖ್ಯೆ ತುಂಬಾ ಜಾಸ್ತಿ ಆಗಿದೆಯಂತೆ. ಹೊರ ರಾಜ್ಯಗಳಿಂದ ಬೆಂಗಳೂರಿಗೆ ಪ್ರಯಾಣಿಕರು ತುಂಬಾ ಜನ ಬರ್ತಿದ್ದಾರಂತೆ. R T P C R test ಹೆಚ್ಚಾಗಿರೋದಕ್ಕೆ ಪ್ರಯಾಣಿಕರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಎರಡು ಕಡೆನೂ ಟೆಸ್ಟ್ ಮಾಡಿಸ್ಬೇಕು, ಏನ್ರಿ ಇದು, ಅಲ್ಲಿ ಟೆಸ್ಟ್ ಮಾಡಿಸ್ಕೊಂಡೆಲ್ಲ ಕೊಟ್ಟು ಬಂದಿದ್ದೀವಿ ತಾನೇ, ಇಲ್ಲೂ ಯಾಕೆ ಟೆಸ್ಟ್ ಮಾಡಿಸ್ಬೇಕು ಅಂತ ಅವರು. ಆದ್ರೆ ಏನು ಮಾಡೋದು, ಸ್ಟೇಟ್ ಟು ಸ್ಟೇಟ್ ಬಂದಾಗ ಸಮಾಧಾನಕ್ಕೆ ಇವರು ಟೆಸ್ಟ್ ಮಾಡ್ತಾರೆ, ಆ ಸ್ಟೇಟಿಂದ ಕಳಿಸ್ಬೇಕಾದ್ರೆ ಅವ್ರನ್ನ ಕರ್ಕೊಂಡು ವಾಪಸ್ ಬರ್ಬೇಕಾದ್ರೆ ಅವರು ಟೆಸ್ಟ್ ಮಾಡ್ತಾರೆ. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಏ ಡೊಮೆಸ್ಟಿಕ್ ಏನಾದರೂ ಫ್ಲೈ ಮಾಡೋರಿದ್ದರೆ ಮಿನಿಮಮ್ ಒಂದು ಮೂರರಿಂದ ನಾಲ್ಕು ತಾಸು ಮುಂಚೆ ಹೋಗ್ಬಿಡಿ ಏರ್ಪೋರ್ಟ್ಗೆ. ಅಂದ್ರೆ ಅರ್ಥ ಮಧ್ಯಾಹ್ನ ಹನ್ನೆರಡು ಗಂಟೆ ಫ್ಲೈಟ್ ಇದ್ದರೆ ನೀವು ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಿ ಅಲ್ಲಿರಬೇಕು. ಸೊ ಅದು ಪ್ರೊಸೆಸ್ ನಡೆಯೋದೆಲ್ಲ ಎಲ್ಲರೂ ಇದ್ದಾಗ. ಸೊ ಹಾಗಾಗಿ ಕೇರ್ಫುಲ್, ಹುಷಾರು.
ಏನಿಲ್ಲ, ಟೂ ಡೇಸ್ ಮುಂಚೆ ಒಂದು R T P C R ಮಾಡಿಸಿರ್ತೀವಲ್ವಾ, ಇಲ್ಲೂ ಬಂದು ಮಾಡಿಸ್ಬೇಕಲ್ವಾ? ಅಲ್ಲೂ ದುಡ್ಡು ಕೊಡ್ತೀವಿ, ಇಲ್ಲೂ ದುಡ್ಡು ಕೊಡ್ತೀವಿ, ಇಲ್ಲಿ ಸ್ವಲ್ಪ ಕಡಿಮೆ ಮಾಡಲಿ ಅಂತ ಅಷ್ಟೇ. ತ್ರೀ ತೌಸಂಡು ಇಲ್ಲಿ ತ್ರೀ ತೌಸಂಡ್ ಬದಲು ತೌಸಂಡ್ ಟೂ ಹಂಡ್ರೆಡೋ ತ್ರೀ ಹಂಡ್ರೆಡೋ ತೊಗೊಂಡ್ಲಿ ಅಂತ ಅಷ್ಟೇ. ಕಾಸ್ಟ್ ಕಡಿಮೆ ಮಾಡಲಿ, ಬಟ್ ಸೇಫ್ಟಿ ವೈಸ್ ಪ್ರತಿಯೊಬ್ಬರಿಗೂ ಮಾಡಲಿ, ಬೇಡ ಅಂತ ಹೇಳಲ್ಲ. ನಮ್ಮ ಸೇಫ್ಟಿ ಹೆಂಗೆ ಹೆಂಗೆ ನಾವು ರೂಲ್ಸ್ನ ಪ್ರೋಟೋಕಾಲ್ಸ್ನ ನಾವು ಮೇಂಟೈನ್ ಮಾಡಬೇಕೋ ಅದನ್ನು ಮಾಡ್ಕೊಂಡು ಹೋಗೋಣ ಅಷ್ಟೇ. ಡಿಸ್ಟೆನ್ಸ್ ಆಗಲಿ, ಒಂದು ಸ್ಯಾನಿಟೈಸೇಷನ್ ಆಗಲಿ, ಮತ್ತು ಈವನ್ ನಾವು ಮಾಸ್ಕ್ ಕಂಪಲ್ಸರಿ ವೇರ್ ಮಾಡಿ ಅಂತ ಏನು ಭಯ ಏನಿಲ್ಲ ಅನ್ಸುತ್ತೆ. ಈಗಲೇ ನಾವು ಟೂ ಇಯರ್ಸಿಂದ ಭಯ ಪಟ್ಕೊಂಡು ಇದಾಗ್ಬಿಟ್ಟಿದ್ದೀವಲ್ಲ.
ನಾವು ಒಂದು ನಮ್ಮ ಮಗಳು ಎಲ್ಲ ಸೇರಿ ಹತ್ತು ಜನ ದುಬೈಗೆ ಹೋಗ್ತಿದ್ದಾರೆ. ಈಗ ನಾವು ನಿನ್ನೆನೇ R T P C R three days ಮುಂಚೆನೇ R T P C R test ಹೊರಗಡೆ ಮಾಡಿಸ್ಕೊಂಬರ್ಬೇಕು ಅಂತ ಹೇಳಿದ್ದಾರೆ, ಮಾಡಿಸ್ಕೊಂಬಂದಿದ್ದೀವಿ. ಇಲ್ಲಿ ರ್ಯಾಪಿಡ್ ಟೆಸ್ಟ್ ಮಾಡ್ಕೊ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ, ಮಾಡಿಸಿದ್ದೀವಿ. ಪ್ರೋಟೋಕಾಲ್ ಪ್ರಕಾರ ಗೌರ್ಮೆಂಟ್ ನಾರ್ಮ್ಸ್ ಏನಿದೆಯೋ ಅದನ್ನು ಮಾಡಿದ್ವಿ, ಮಾಡಿಸಿದ್ದೀವಿ. ಏನಂದರೆ ತ್ರೀ ತೌಸಂಡ್ ರುಪೀಸ್ ತುಂಬ ಕಾಸ್ಟ್ಲಿ ಆಯಿತು ಅಂತ ಅಷ್ಟೇ. ಈಗ ಹತ್ತು ಜನಕ್ಕೆ ಮೂವತ್ತು ಸಾವಿರ ರೂಪಾಯಿ ಆಯಿತು, ಒಂದು ಹೋಗಿ ಬರೋ ಚಾರ್ಜ್ ಥರ ಇದಾಯಿತು. ಸೊ ಪ್ರೋಟೋಕಾಲ್ಸ್ ಮೇಂಟೈನ್ ಮಾಡೋದ್ರಿಂದ ಗೌರ್ಮೆಂಟು.
ಈ ದುಡ್ಡಿನ ವಿಚಾರಕ್ಕೊಂದು ಕನ್ಸರ್ನ್ ಇದೆ, ನೋಡೋಣ ಅದನ್ನು ರಿವೈಸ್ ಮಾಡಿ ಏನಾದ್ರು ಕಡಿಮೆ ಮಾಡ್ತಾರಾ ಅಂತ. Kempegowda International Airport ಏನಿದೆ ಅಲ್ಲಿ ನನ್ನ ಸಹೋದ್ಯೋಗಿ ಮನುಕುಮಾರ್ ಹೋಗಿ ಅಲ್ಲಿ ಹೇಗೆ ಹೇಗಿದೆ ಪರಿಸ್ಥಿತಿ ಅಂತ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನಿಮ್ಮ ಮುಂದೆ.
ದೇಶದೆಲ್ಲೆಡೆ ಏನೋ ಆತಂಕ ಸೃಷ್ಟಿ ಮಾಡಿದಂಥ ಹೊಸ ರೂಪಾಂತರಿ ವೈರಸ್ನ ಹಿನ್ನೆಲೆಯಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲೂ ಸಹ ಏನೋ ಒಂದು ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಿರುವಂಥದ್ದು. ನೀವು ವಿಜುವಲ್ಸ್ನಲ್ಲಿ ನೋಡ್ಬೋದು, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಏನೋ ಹೈ ರಿಸ್ಕ್ನ ಹತ್ತು ದೇಶಗಳಿಂದ ಬರುವಂಥ ಪ್ರತಿಯೊಬ್ಬ ಪ್ರಯಾಣಿಕರ ಮೇಲೂ ಕಟ್ಟುನಿಟ್ಟಿನ ನಿಗಾ ವಹಿಸಿರುವಂಥದ್ದು. ಏನು ಪ್ರತಿಯೊಬ್ಬ ಪ್ರಯಾಣಿಕನ ಪಾಸ್ಪೋರ್ಟ್ನ ಬಂದಿದ್ದ ಏರ್ಪೋರ್ಟ್ಗೆ ಬಂದ ತಕ್ಷಣವೇ ಪ್ರತಿಯೊಬ್ಬ ಪ ಪ್ರಯಾಣಿಕನ ಪಾಸ್ಪೋರ್ಟನ್ನು ವಶಕ್ಕೆ ಪಡೆದುಕೊಂಡು ನಂತರ ಅವರಿಗೆ ಇಲ್ಲಿ R T P C R ಟೆಸ್ಟ್ನ ಮಾಡಲಾಗ್ತದೆ. ಆ ಆರ್ ಟಿ ಪಿ ಸಿ ಆರ್ ಟೆಸ್ಟ್ನಲ್ಲಿ ನೆಗೆಟಿವ್ ಬಂದ ನಂತರ ಅವರ ಫೋನ್ ನಂಬರು ಮತ್ತು ವಿಳಾಸವನ್ನು ಬರೆದುಕೊಂಡು ನಂತರ ಅವ್ರನ್ನ ಏರ್ಪೋರ್ಟ್ನಿಂದ ಹೊರಗೆ ಬಿಡುವಂಥದ್ದು. ಪ್ರತಿಯೊಬ್ಬರಿಗೂ ಸಹ ಏನೋ R T P C R ಮಾ ಕಡ್ಡಾಯವಾಗಿರುವಂಥದ್ದು. ಏನೋ ನೆಗೆಟಿವ್ ಬಂದಂಥವ್ರು ಸಹ ಯಾವುದಾದ್ರೂ ಹೋಟೆಲ್ಲು ಅಥವಾ ವಿಳಾಸದಲ್ಲಿ ಏನೋ ಅವ್ರು ಎಲ್ಲಿ ತಂಗ್ತಾರೆ ಅನ್ನೋ ಅಂಥದ್ದು ಏನೋ ಟ್ರಾವೆಲ್ ಹಿಸ್ಟ್ರಿಯನ್ನು ಪಡೆದುಕೊಂಡು ನಂತರ ಅವರು ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆನೂ ಸಹ ಅವರ ಮೇಲೆ ನಿಗಾ ಇಡುವಂಥದ್ದು. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲೂ ಸಹ ಏನೋ R T P C R ಮಾಡೋದಕ್ಕಾಗಿ ಏನು ಹೆಚ್ಚಿನ ಸಿಬ್ಬಂದಿಯನ್ನು ಸಹ ನೇಮಕ ಮಾಡಿರುವಂಥದ್ದು. ಏನು ಮೂರು ಪಾಳ್ಯದಲ್ಲಿ ಇಲ್ಲಿನ ಸಿಬ್ಬಂದಿಗಳು ವರ್ಕ್ ಮಾಡುವಂಥದ್ದು. ಪ್ರತಿಯೊಬ್ಬ ಕಸ್ಟಮರ್ನೂ ಸಹ ಸೂಕ್ಷ್ಮವಾಗಿ ಗಮನದಲ್ಲಿಟ್ಕೊಂಡು ನಂತರ ಅವ್ರನ್ನ ಏನೋ ಪ್ರತಿಯೊಂದು ಹಂತದಲ್ಲೂ ಸಹ ಟೆಸ್ಟ್ ಮಾಡಿ ಅವರ ಮೇಲೆ ನಿಗಾ ಇಟ್ಟಿರುವಂಥದ್ದು. ನಾಳೆಯಿಂದ ಏನೋ ಕೇಂದ್ರ ಸರ್ಕಾರದಿಂದ ಹೊಸ ಗೈಡ್ಲೈನ್ಸ್ ಬಂದ ನಂತರ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಕೆಲವೊಂದು ಏನು ನಿಯಮಗಳನ್ನು ಜಾರಿಗೆ ತರುವಂಥದ್ದು. ಈ ಎಲ್ಲ ನಿಯಮಗಳನ್ನು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಾಳೆಯಿಂದ ಜಾರಿ ತರ್ತಕ್ಕಂಥದ್ದು. ಒಟ್ಟಾರೆ ಏನು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಕಟ್ಟೆಚ್ಚರವನ್ನು ವಹಿಸಿದ್ದಾರೆ ಅಂತಲೇ ಹೇಳ್ಬೋದು. ಮನುಕುಮಾರ್ ಎಚ್ ಕೆ, ದೇವನಹಳ್ಳಿ.